ಚಿತ್ರದುರ್ಗದಲ್ಲಿ ವಿದ್ಯಾರ್ಥಿನಿ varshitha ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ನಗರದಲ್ಲಿ ಜೋರಾಗ್ತಾನೆ ಇದೆ ಪ್ರತಿಭಟನೆ. ಇನ್ನು ಮೃತದೇಹದ ಮರಣೋತ್ತರ ಪರೀಕ್ಷೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ವಿದ್ಯಾರ್ಥಿನಿ varshitha ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ ನಗರದಲ್ಲಿ ಪ್ರತಿಭಟನೆಯ ಕಾವು ಹೆಚ್ಚಾಗ್ತಿದೆ. ಮೃತದೇಹದ ಮರಣೋತ್ತರ ಪರೀಕ್ಷೆಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಜಿಲ್ಲಾಸ್ಪತ್ರೆಯ ಶವಗಾರ ಬಳಿ ಪ್ರತಿಭಟನಾಕಾರರು ಜಮಾವಣೆ ಮಾಡಿದ್ದಾರೆ. ಜೊತೆಯಲ್ಲಿ ಸ್ಥಳಕ್ಕೆ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಅವರು ಆಗಮಿಸಲೇಬೇಕು ಅನ್ನೋದಾಗಿ ಪಟ್ಟು ಹಿಡಿದಿದ್ದಾರೆ. ಆಕ್ರೋಶ ಹೆಚ್ಚಾಗ್ತಿದ್ದಂತೆ ಚಿತ್ರದುರ್ಗದತ್ತ ಹೊರಟಿದ್ದಾರೆ ಡಿ ಸುಧಾಕರ್ ಅವರು. ಸಂತ್ರಸ್ತ ಯುವತಿ ಕುಟುಂಬಕ್ಕೆ ಸರ್ಕಾರದಿಂದ ನೆರವಿಗೆ ಒತ್ತಾಯ ಮಾಡ್ತಿದ್ದಾರೆ. ಹತ್ಯೆಯಾದಂತ varshitha ಕುಟುಂಬಸ್ಥರನ್ನ ಭೇಟಿ ಮಾಡಬೇಕು, ಅವ್ರನ್ನ ಭೇಟಿ ಮಾಡಲಿದ್ದಾರೆ ಸಚಿವರು, ಹಾಗಾಗಿ ಹೊರಟಿದ್ದಾರೆ. ದುರ್ಗದತ್ತ ಮುಖ ಮಾಡಿದ್ದಾರೆ. ಡಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ ಸಚಿವ ಡಿ ಸುಧಾಕರ್. ಈಗಾಗಲೇ ಹಲವು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡಿದ್ದಾರೆ, ನ್ಯಾಯ ಸಿಗಲೇಬೇಕು ಅನ್ನೋದಾಗಿ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಶವಗಾರದ ಮುಂದೆ ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಸೇರಿದ್ದಾರೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಪೊಲೀಸರು ಕೂಡ ಅವರ ಮನವೊಲಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಪ್ರತಿಭಟನೆ ಹೆಚ್ಚಾಗ್ತಿದ್ದಂತೆ ಸ್ಥಳಕ್ಕೆ ಸಚಿವ ಸುಧಾಕರ್ ಅವರು ಬರಲೇಬೇಕು, ಡಿ ಸುಧಾಕರ್ ಅವರು ಇಲ್ಲಿ ಬರಬೇಕು, ನಮ್ಮ ಆಗ್ರಹಗಳು ಕೆಲವುದಿದೆ ಅನ್ನೋದಾಗಿ ಒಂದಿಷ್ಟು ಪ್ರಶ್ನೆಗಳನ್ನ ಎತ್ತಿದ ನಂತರ ಹೊರಟು ಬರ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಮರಣೋತ್ತರ ಪರೀಕ್ಷೆಗೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ.
ಪೊಲೀಸರು ಬಹಳ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಸೊ ಯಾವುದೇ ಥರದ ಅವ್ರಿಗೆ ಏನು ಉದಾಸೀನ ಮಾಡೋದಾಗ್ಲಿ ಇದಾಗ್ಲಿ ಮಾಡ್ತಾ ಇಲ್ಲ. ಸೊ ನಮಗೆ ಗೊತ್ತಾದ ತಕ್ಷಣ ನಾನು ಕೂಡ ಸರ್ಕಾರಕ್ಕೆ ಈಗಾಗಲೇ ರಿಪೋರ್ಟನ್ನು ಬೆಳಗ್ಗೆನೆ ಅಲ್ಲಿ ಮಾರ್ನಿಂಗ್ ಗೊತ್ತಾದ ತಕ್ಷಣ ರಿಪೋರ್ಟ್ ಮಾಡಿದ್ದೀನಿ. ಆಮೇಲೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನ ಕೂಡ ತಂದಿದ್ದೀನಿ. ಅವರು ಸೆಷನ್ನನ್ನು ಬಿಟ್ಟು ಪರ್ಮಿಷನ್ ತಗೊಂಡು ಬರ್ಬೇಕು ಸೆಷನ್ ಇದ್ದಾಗ ಪರ್ಮಿಷನ್ಗೂ ಸಿಕ್ಕಿದೆ ಅವರಿಗೆ. ಪರ್ಮಿಷನ್ ತಗೊಂಡು ಅವರು ಕೂಡ ಆನ್ the way ಇದ್ದಾರೆ, ಬರ್ತಾ ಇದ್ದಾರೆ. ಸೊ ಸಂಬಂಧಪಟ್ಟ ಕುಟುಂಬಕ್ಕೆ ಬಂದು ಅವರು ಸಾಂತ್ವನ ಹೇಳೋ ವ್ಯವಸ್ಥೆನೂ ಮಾಡ್ತಾರೆ. ಎರಡನೇದು, ನನ್ನ ಮಿತಿನಲ್ಲಿ ಏನು ಪರಿಹಾರ ನಾವು ಅವ್ರಿಗೆ ಕೊಡಬೇಕಾಗತ್ತೆ ಇತ್ಯಾದಿ ಏನು ಮಾಡಬೇಕಾಗತ್ತೆ ಅನ್ನೋದು ಕೂಡ ನಾನು ಈಗಾಗಲೇ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಜೊತೆನೂ ಮಾತಾಡಿದ್ದೀನಿ. ಬೆಳಗ್ಗೆಯಿಂದ ಅದೇ ಮಾಡ್ತಾ ಇದ್ದೀನಿ ನಾನು ಕೂಡ. ಮಾತಾಡಿ ಅವರಿಂದ ಈಗ ಅನುಮತಿ ತಗೊಂಡು ಏನು ಪರಿಹಾರ ಕೊಡಬೇಕಾಗತ್ತೆ ಮತ್ತು ಏನು ಅದಕ್ಕೆ ರಿಲೀಫ್ ಕೊಡಬೇಕಾಗತ್ತೆ ಅದನ್ನು ಮಿನಿಸ್ಟರ್ ಬಂದ ತಕ್ಷಣ ಅಷ್ಟರೊಳಗಡೆ ನಾನು ಕನ್ಫರ್ಮ್ ಮಾಡಿಸ್ತೀನಿ. ನಾನೇ ಕನ್ಫರ್ಮ್ ಮಾಡಿಸಿ ಮಿನಿಸ್ಟರ್ ಕೂಡ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅವರು ಅದನ್ನು ಅನೌನ್ಸ್ ಮಾಡ್ತಾರೆ. ಅದ್ರ ಜೊತೆಗೆ ಸೊ ಪೊಲೀಸ್ ಅವರು ಏನು
ಈ ಕಡೆ ಬಾಣ.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಕೋವೇರಟ್ಟಿ ಗ್ರಾಮದ ಬಿ ಎ ಪದವೀಧರೆ ಬಿ ಎ ಪದವೀಧರೆ ವರ್ಷ ಅನ್ನುವಂತಹ ವಿದ್ಯಾರ್ಥಿನಿಯ ಏನು ಮೊನ್ನೆ ರಾತ್ರಿಯಷ್ಟೇ ಏನು ಅತ್ಯಾಚಾರ ಮಾಡಿ ಸುಟ್ಟಾಕಿ ಕೊಲೆ ಮಾಡಿರುವ ಶಂಕೆನ ಪೊಲೀಸರೇ ವ್ಯಕ್ತಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪ್ರಗತಿಪರ ಕನ್ನಡ ಸಂಘಟನೆಗಳು, ದಲಿತ ಸಂಘಟನೆಗಳು ಏನು ಎಲ್ಲರೂ ಕೂಡ ಅವರ ಕುಟುಂಬದ ಜೊತೆಗೂಡಿ ನಮ್ಮ ಹಕ್ಕೊತ್ತಾಯ ಇಷ್ಟೇನೆ. ಇವತ್ತು ಸಮಾಜದಲ್ಲಿ, ದೇಶದಲ್ಲಿ ಭಯ ಅನ್ನುವುದು ಕಡಿಮೆ ಆಗಿದೆ. ಇವತ್ತು ಪೊಲೀಸ್ ಇಲಾಖೆ, ಕಾನೂನು, ಗೃಹ ಇಲಾಖೆ ನಿಜವಾಗ್ಲೂ ಸತ್ತೋಗಿದೆ ಅನ್ನುವುದು ಎದ್ದು ಕಾಣ್ತಾ ಇದೆ. ಸ್ವಾಮಿ, ನಾವು ಸರ್ಕಾರದಲ್ಲಿ ನನ್ನ ವಿನಂತಿ ಇಷ್ಟೇನೆ, ಮತ್ತೊಮ್ಮೆ ಮರಳು ಕಳಿಸಬಾರ್ದು ಅಂತಂದ್ರೆ ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ಕೊಡುವ ಮುಖೇನ, ಗುಂಡಿಟ್ಟಿ ಹೊಡೆಯುವ ಮುಖೇನ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನ ನೀಡಬೇಕು. ಇವತ್ತೇನೋ ಜಿಲ್ಲಾ ಮಂತ್ರಿಗಳಿಗೆ ನಾವು ಏನು ಕಾಯ್ತಿದೀವಿ ಅಂತಂದ್ರೆ, ಇಲ್ಲಿವರೆಗೂ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಅಂತಂದ್ರೆ, ಇವತ್ತು ಸರ್ಕಾರ ಜನರಿಂದ ನಡೀತಿರ್ತಕ್ಕಂಥ ಸರ್ಕಾರ. ಇವತ್ತು ಎಲ್ಲೋ ರೇಣುಕಾಸ್ವಾಮಿ ಸತ್ತ ರೇಣುಕಾಸ್ವಾಮಿ ಸತ್ತಂತ ಪ್ರಕರಣದಲ್ಲಿ ಇಡೀ ಸರ್ಕಾರದ ಮಂತ್ರಿ ಮಂಡಲನೇ ಬಂದು ಅವ್ರ ಮನೆ ವಿಸಿಟ್ ಮಾಡಿ ಒಬ್ಬ ಮಾದಿಗ ದಲಿತ ಮಹಿಳೆಯರಿ, ವಿದ್ಯಾರ್ಥಿನಿಯರಿ ಅತ್ಯಾಚಾರ ಮಾಡಿಸ್ಕೊಂಡು ಎಷ್ಟು ಹಿಂಸೆ ಪಟ್ಟಿರ್ಬೋದು, ನಿಮಗೆಲ್ಲ ಕಣ್ ಕಾಣ್ತಿಲ್ವ ಸರ್ಕಾರಕ್ಕೆ? ಇವರಿಗೆ ಈ ಕೂಡಲೇ ಪರಿಹಾರವನ್ನ ಕೊಡಬೇಕು, ಉದ್ಯೋಗವನ್ನ ಕೊಡಬೇಕು, ಜಮೀನನ್ನ ನೀಡಬೇಕು. ಇಂತಹ ಆರೋಪಿಗಳಿಗೆ ಕಠಿಣವಾದಂತ ಶಿಕ್ಷೆ. ಇವತ್ತು ಪೊಲೀಸ್ ಇಲಾಖೆಗೂ ಹೋರಾಟಗಾರರಿಗೂ ಕ್ಷಣ ಈಗೇನೋ ಒಂದ್ ಸ್ವಲ್ಪ ಸುಧಾರಣೆ ಆಗಿರ್ಬೋದು ಹೋರಾಟ, ನಮ್ಮ ಇನ್ನ ಹೋರಾಟ ಇನ್ನೂ ಮುಂದುವರಿಯುತ್ತೆ. ಜಿಲ್ಲಾ ಮಂತ್ರಿಗಳು ಬಂದಾದ್ಮೇಲೆ ಅವರ ತೀರ್ಮಾನದ ನಂತರ ಮತ್ತೆ ಹೋರಾಟವನ್ನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಆರೋಪಿಗಳನ್ನ ಜೈಲಲ್ಲಿ ಕುಂದ್ರಿಸಿ ಊಟ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳ್ತಾ ಇದ್ದೀವಿ.
ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರ್. ರಾಜಶೇಖರ್, ಸದ್ಯ ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಮತ್ತೊಂದು ಕಡೆಯಲ್ಲಿ ಈಗಾಗಲೇ ಅವ್ರು ಏನೋ ಒತ್ತಾಯ ಏನಿದೆ ಸದ್ಯ, ಜೊತೆಲಿ ಉಸ್ತುವಾರಿ ಸಚಿವರು ಬಂದಂತ ಸಂದರ್ಭದಲ್ಲಿ ಪರಿಹಾರ ಏನಾದ್ರೂ ಘೋಷಣೆ ಮಾಡ್ತಾರಾ? ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಿದೆ ರಾಜಶೇಖರ್?
ಎಸ್ ಅಖಿಲೇಶ್, ಏನು ಚಿತ್ರದುರ್ಗದ ಡಿಗ್ರಿ ವಿದ್ಯಾರ್ಥಿನಿ varshitha ಏನಿದ್ದಾರೆ, ಇವರ ಕೊಲೆ ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಬೆಳಿಗ್ಗೆಯಿಂದಲೂ ಕೂಡ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ.
ಹ್ಮ್ ಹ್ಮ್
ಈಗಾಗಲೇ ಮರಣೋತ್ತರ ಪರೀಕ್ಷೆಗೂ ಕೂಡ ಈಗಾಗಲೇ ಅನುವು ಮಾಡಿಕೊಡ್ತಾ ಇಲ್ಲ ಪೋಷಕರು ಮತ್ತು ಪ್ರತಿಭಟನಾಕಾರರು ಅಂತಾನೆ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಕೂಡ ಘಟನಾ ಸ್ಥಳಕ್ಕೆ ಏನು ಚಿತ್ರದುರ್ಗದ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಿ ಸುಧಾಕರ್ ಅವರು ಬರ್ ಬರ್ಬೇಕು ಅನ್ನುವಂತ ಒಂದು ಪಟ್ಟನ್ನ ಹಿಡಿದು ಈಗಾಗಲೇ ಪ್ರತಿಭಟನಾಕಾರರು ಕೂತಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಅಲ್ಲಿಯವರೆಗೂ ಕೂಡ ಮರಣೋತ್ತರ ಪರೀಕ್ಷೆಯನ್ನು ನಡೆಸಬಾರದು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಎಬಿವಿಪಿ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದೆ. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಚಿತ್ರದುರ್ಗಕ್ಕೆ ಬೆಂಗಳೂರಿನಿಂದ ಆಗಮಿಸ್ತಿದ್ದಾರೆ. ಕೆಲವೇ ಒಂದು ನಿಮಿಷಗಳಲ್ಲಿ ಆಗಮಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಏನು ಏನು ಈ ಸಂತ್ರಸ್ತ ಯುವತಿ ಏನಿದ್ದಾರೆ, ಸಂತ್ರಸ್ತ ಯುವತಿಗೆ ಸರ್ಕಾರದಿಂದ ನೆರವನ್ನ ನೀಡಬೇಕು. ಅಷ್ಟೇ ಅಲ್ಲದೆ ಈ ಒಂದು ಆರೋಪಿ ಏನಿದ್ದಾನೆ ಅವನಿಗೆ ಕಠಿಣ ರೀತಿಯಾದಂತಹ ಶಿಕ್ಷೆಯನ್ನ ವಿಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪೋಷಕರು ಮತ್ತು ಪ್ರತಿಭಟನಾಕಾರರು ಈಗಾಗಲೇ ಪಟ್ಟು ಹಿಡಿದು ಕೂರ್ತಿರ್ತಕ್ಕಂಥದ್ದು. ಕೆಲವೇ ನಿಮಿಷಗಳಲ್ಲಿ ಚಿತ್ರದುರ್ಗದ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಿ ಸುಧಾಕರ್ ಅವರು ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ಈ ಒಂದು ಪ್ರೆಸ್ ಮೀಟ್ ಮಾಡುವ ಮೂಲಕವಾಗಿ ಈ ಒಂದು ಕುಟುಂಬಕ್ಕೆ ನೆರವನ್ನ ಘೋಷಣೆ ಮಾಡುವಂತಹ ಸಾಧ್ಯತೆಯೂ ಇದೆ ಅಂತ ಹೇಳ್ಬೋದು ಅಖಿಲೇಶ್.
ಜೊತೆಲಿ ಈಗಾಗಲೇ ಪ್ರತಿಭಟನಾಕಾರರನ್ನ ಹೇಗೆ ಪೊಲೀಸರು ನಿಭಾಯಿಸ್ತಿದ್ದಾರೆ, ಅಲ್ಲಿನ ವಾತಾವರಣ ಹೆಂಗಿದೆ ಅಂತ, ಯಾವ ರೀತಿಯಾಗಿ ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ?
ಎಸ್, ಪ್ರಮುಖವಾಗಿ ಈಗಾಗಲೇ ಬೆಳಿಗ್ಗೆಯಿಂದಲೂ ಕೂಡ ಚಿತ್ರದುರ್ಗದ ಡಿಸಿ ವೃತ್ತ, ಓಬವ್ವ ವೃತ್ತ ಹಾಗೂ ಜಿಲ್ಲಾಸ್ಪತ್ರೆಯ ಮುಂಭಾಗದಲ್ಲಿ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದೆ. ಈಗಾಗಲೇ ಕೆಲವೇ ನಿಮಿಷಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಮಿಸುವ ಹಿನ್ನೆಲೆಯಲ್ಲಿ ಈಗಾಗಲೇ ಚಳ್ಳಕೆರೆ ಗೇಟ್ ಸಮೀಪದಲ್ಲೂ ಕೂಡ ಗೆರಾವ್ ಹಾಕ್ಲಿಕ್ಕೂ ಕೂಡ ಉಸ್ತುವಾರಿ ಮಂತ್ರಿಗಳಿಗೆ ಈಗಾಗಲೇ ಪ್ರತಿಭಟನಾಕಾರರು ಸಜ್ಜಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಚಿತ್ರದುರ್ಗದ ಜಿಲ್ಲಾ ಪೊಲೀಸ್ ಇಲಾಖೆಯು ಕೂಡ ಈಗಾಗಲೇ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದೆ. ಎಲ್ಲಾ ಕಡೆಯಲ್ಲೂ ಕೂಡ ಬಿಗಿ ಭದ್ರತೆಯನ್ನು ವಹಿಸಿದೆ. ಯಾವುದೇ ಅಹಿತಕರ ಘಟನೆ ನಡೆದಂತೆ ಎಚ್ಚರಿಕೆಯನ್ನು ಕೂಡ ವಹಿಸಿದೆ ಅಂತ ಹೇಳ್ಬೋದು ಅಖಿಲೇಶ್.
ಜೊತೆಲಿ ಈಗ ಉಸ್ತುವಾರಿ ಸಚಿವರು ಬರ್ತಿದ್ದಂತೆ ಏನಾದರೂ ಸೀದಾ ಶವಗಾರದ ಬಳಿ ಹೋಗ್ತಾರಾ ಅಥವಾ ಸಂತ್ರಸ್ತ ಕುಟುಂಬವನ್ನ ಮಾತಾಡ್ಸ್ತಾರಾ? ಏನ್ ಏನ್ ಪ್ಲಾನ್ ಇದೆ ಅಂತ, ಅವರ ಸ್ಕೆಡ್ಯೂಲ್ ಯಾವ ರೀತಿಯಾಗಿದೆ ಇವತ್ತು?
ಎಸ್ ಪ್ರಮುಖವಾಗಿ ಎಸ್ ಪ್ರಮುಖವಾಗಿ ಈಗಾಗಲೇ ಚಿತ್ರದುರ್ಗದ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಚಿತ್ರದುರ್ಗಕ್ಕೆ ಆಗಮಿಸುತ್ತಿದ್ದಂತೆ ನೇರವಾಗಿ ಏನು ಕುಟುಂಬಸ್ಥರ ಜೊತೆಗೆ ಕೆಲ ಕಾಲ ಮಾತುಕತೆಯನ್ನ ನಡೆಸ್ತಾರೆ. ಅದಾದ ನಂತರ ಏನು ಸುದ್ದಿಗೋಷ್ಠಿಯನ್ನ ನಡೆಸಿ ಅವರಿಗೆ ಏನು ಸರ್ಕಾರದಿಂದ ಯಾವೆಲ್ಲ ಸವಲತ್ತುಗಳು ನೆರವನ್ನ ನೀಡಬೇಕು ಅವುಗಳನ್ನ ಘೋಷಣೆ ಮಾಡಿ ನಂತರ ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯ ಶವಾಗಾರ ಕೊಠಡಿಗೆ ಹೋಗಿ ಆ ಒಂದು ಆ ಸಂತ್ರಸ್ತ ಬಾಲಕಿಯ ಮೃತದೇಹವನ್ನ ವೀಕ್ಷಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿರ್ತಕ್ಕಂಥದ್ದು ಅಖಿಲೇಶ್.
ಜೊತೆಲಿ ಈಗ ಪ್ರಮುಖವಾಗಿ ಸಂತ್ರಸ್ತ ಕುಟುಂಬ ಇರ್ಬೋದು, ಪ್ರತಿಭಟನಾಕಾರರು ಏನು ಆಗ್ರಹ ಮಾಡ್ತಿದ್ದಾರೆ?
ಹೌದು ಅಖಿಲೇಶ್, ಏನು ಭೀಕರವಾಗಿ ಏನು ಕಾಲೇಜಿನ ವಿದ್ಯಾರ್ಥಿ ಹತ್ಯೆಯಾಗಿರ್ತಕ್ಕಂಥದ್ದು ಇಡೀ ಚಿತ್ರದುರ್ಗ ಅಷ್ಟೇ ಅಲ್ಲದೆ ರಾಜ್ಯವೂ ಕೂಡ ಬೆಚ್ಚಿ ಬೀಳುವಂತ ಪ್ರಕರಣ ಅಂತಾನೆ ಹೇಳ್ಬೋದು. ಏನು ಪೆಟ್ರೋಲ್ ಹಾಕಿ ಭೀಕರವಾಗಿ ಸುಟ್ಟಂತಹ ಈ ಒಂದು ಪ್ರಕರಣದಲ್ಲಿ ಸಂತ್ರಸ್ತ ಕುಟುಂಬ ಏನಿದೆ, ಮಹಿಳೆಯ ಕುಟು ಯುವತಿಯ ಕುಟುಂಬ, ಇವರು ಸರ್ಕಾರಿ ಕೆಲಸಕ್ಕೆ ಈಗಾಗಲೇ ಪಟ್ಟು ಹಿಡಿದಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅಷ್ಟೇ ಅಲ್ಲದೆ ಈ ಒಂದು ಸಂತ್ರಸ್ತ ಕುಟುಂಬ ಏನಿದೆ ಪರಿಶಿಷ್ಟ ಜಾತಿಗೆ ಸೇರಿದ ಕುಟುಂಬ ಆಗಿರೋದ್ರಿಂದಾಗಿ ಸರ್ಕಾರದಿಂದ ಏನು ಜಮೀನನ್ನ ನೀಡಬೇಕು, ಅಷ್ಟೇ ಅಲ್ಲದೆ ಅವರಿಗೆ ಸರ್ಕಾರದ ಉದ್ಯೋಗವನ್ನ ನೀಡಬೇಕು ಅನ್ನುವಂತ ಪಟ್ಟನ್ನ ಕೂಡ ಈಗಾಗಲೇ ಪ್ರತಿಭಟನಾಕಾರರು ಇಟ್ಟಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲದಕ್ಕೂ ಕೂಡ ಚಿತ್ರದುರ್ಗದ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ ರೀತಿಯಾದಂತಹ ಕ್ರಮವನ್ನು ವಹಿಸ್ತಾರೆ, ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ಮಾಹಿತಿಗಳನ್ನ ಹೇಳ್ತಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಜೊತೆಲಿ ಮತ್ತೊಂದು ಕಡೆಯಲ್ಲಿ ಈಗ ಆರೋಪಿ ಚೇತನ್ ತನಿಖೆಯ ಹಂತ ಯಾವ ರೀತಿಯಾಗಿ ಸಾಗ್ತಾ ಇದೆ, ಪ್ರಾಥಮಿಕ ಏನಾದರೂ ತಪ್ಪನ್ನು ಒಪ್ಕೊಂಡಿದ್ದಾನ, ತನಿಖೆ ಹೇಗಾಗ್ತಿದೆ ಅಂತ?
ಎಸ್, ಪ್ರಮುಖವಾಗಿ ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರುವುದರಿಂದಾಗಿ ಅಲ್ಲಿರ್ತಕ್ಕಂಥ ಪಿ ಐ ಮುದ್ದುರಾಜ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಈಗಾಗಲೇ ಆ ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಆರೋಪಿಯನ್ನ ಈಗಾಗಲೇ ಬಂಧಿಸಿರ್ತಕ್ಕಂಥದ್ದು. ಆರೋಪಿಯ ನಿರಂತರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಕೃತ್ಯದ ಕುರಿತಾಗಿ ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಪೊಲೀಸರ ಮುಂದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಇಷ್ಟೆಲ್ಲದರ ನಡುವೆ ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆ ಆಗಿರ್ಬೋದು, ಮುಂದಿನ ಕ್ರಮಗಳನ್ನ ವಹಿಸ್ಲಿಕ್ಕೂ ಕೂಡ ಪೊಲೀಸರು ಕೂಡ ಮುಂದಾಗಿರ್ತಕ್ಕಂಥದ್ದು. ಏನು ಆರೋಪಿ ಒಬ್ಬನೇ ಕೃತ್ಯವನ್ನ ಎಸಗಿದ್ನಾ ಅಥವಾ ಆರೋಪಿಯ ಜೊತೆಗೆ ಬೇರೆ ಯಾರಾದ್ರು ಸಹಕರಿಸಿದ್ರ ಅನ್ನೋ ನಿಟ್ಟಿನಲ್ಲೂ ಕೂಡ ತನಿಖೆಗಳು ಶುರುವಾಗಿದೆ ಅಂತ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ ರಾಜಶೇಖರ್.